ಅತ್ತಿರಿ, ಸಕ್ರಿ ಡಬ್ಬಿ ಎಲ್ಲಿಟ್ಟಿದ್ದೀರಿ?
ಈಕಿಗೆ ಒಂದು ಕಪ್ ಚಾ ಮಾಡಕ್ಕೆ ಹೇಳು ಸೈ ಇಲ್ಲ ನೋಡು. ಕಣ್ ಮುಂದಿದ್ದ ಸಕ್ರಿ ಡಬ್ಬಿ ಕಾಣಿಸಂಗಿಲ್ಲ ಈಕಿಗೆ. ಎಲ್ಲಾನು ನಾನ ಹೇಳ್ಬೇಕು. ಹ್ಮ್ ಅಲ್ಲೊಂದು ಮಸಾಲೆ ಡಬ್ಬಿ ಐತೇನ, ಮಸಾಲೆ ಡಬ್ಬಿ ಐತೆ, ಒಂದ್ ಖಾರಿನ ಡಬ್ಬಿ ಐತೇನ, ಖಾರಿನ ಡಬ್ಬಿ ಐತೆ, ಉಪ್ಪತ್ತು ಬರ್ದೈತಿ ನೋಡು.
ಆದ್ರ ಅತ್ತಿ, ಇದು ಉಪ್ಪಿನ ಡಬ್ಬಿ ಐತಲ್ರಿ.
ಅದನ್ನ ಬಾಯ್ ತೆರೆದ್ ನೋಡು, ಹತ್ರ ಒಳಗ್ ಸಕ್ಕರೆ ಐತಿ ನೋಡು.
ಮತ್ತಿದ್ರ ಮ್ಯಾಗ ಉಪ್ಪತ್ತ ಯಾಕೆ ಬರ್ದಿರತ್ತಿ?
ಇರಿವಿಗೆ ದಾರಿ ತಪ್ಸಕ್ ಬರ್ದೇನ. ಅಷ್ಟು ಗೊತ್ತಾಗಿಲ್ಲ ಬಾಡ ನಮ್ಗಳ.
ಯಾಕ ಸ್ವಲ್ಪ ಅರ್ಜೆಂಟ್ ಹಾಟ್ಸ್ಪಾಟ್ ಕೊಡು. ಪಾಸ್ವರ್ಡ್ ಹೇಳು.
ಥೂ, ನಿಂದು ಒಂದು ಜನ್ಮನ.
ತೂ, ನಿಂದು ಒಂದು ಜನ್ಮಾನ.
ನನ್ ಮೇಲೆ ನಿಮ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ರೀ, ನಾವ್ ಮದ್ವೆ ಆಗ್ ಹತ್ತು ವರ್ಷ ಆಯ್ತು. ನಾನ್ ನಿಮ್ ಜೀವನದಲ್ಲಿ ಬಂದ್ಮೇಲೆ ನೀವು ತುಂಬಾ ನೆಮ್ಮದಿಯಾಗಿದ್ದೀರಾ ಅಲ್ವಾ?
ನಾನಾ?
ಹ್ಮ್.
ನೋಡು, ಆ ವಿದ್ಯುತ್ ತಂತಿ ಮುಟ್ತೋನು, ಈ ಕರಿಮಣಿ ತಾಳಿ ಕಡ್ದೋನು ನೆಮ್ಮದಿಯಾಗಿದ್ದಿದ್ದು ಇತಿಹಾಸದಲ್ಲೇ ಇಲ್ಲ.
ರೀ.
ಏನೇ?
ನಿಮ್ಗೆ ರೂಪ ಮುಖ್ಯನಾ, ಪ್ರೀತಿ ಮುಖ್ಯನಾ, ಸ್ನೇಹ ಮುಖ್ಯನಾ?
ನನಗೆ ಸ್ನೇಹನೇ ಮುಖ್ಯ ಕಣೆ.
ಹೌದಾ? ಯಾಕೆ?
ಸ್ನೇಹಂಗೆ ಡೈವರ್ಸ್ ಆಗಿದೆ.
ಎಲ್ಲಿದ್ಯಾ ಮಚ್ಚ? ಅಂಟಾರ್ಟಿಕಾ. ಯಾರ್ತಿಕಾ? ಬೆಂಗಳೂರಲ್ಲಿ ಇದೀನಿ ಹೇಳ. ಹಂಗ ಬಾ ದಾರಿಗೆ. ಮತ್ತೆ ಹೆಂಗೈದೆ ಬೆಂಗಳೂರು? ಚಳಿ, ಫುಲ್ಲು ಚಳಿ. ಯಾಕೆ ಬಿಸ್ಲಿಲ್ವಾ? ಬಿಸ್ಲಾ ಏನಂಗಂದ್ರೆ?
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ನಿನಗ ನಿಶ್ಚಯ ಹೇಳಂಗ ಬಡಿಸಿ ನೀರ್ ಎತ್ತಿ ಬೈ, ಹುಷಾರಿರು ನೀನು. ಆ ಹುಚ್ಚಮಂಗಲ ಹುಚ್ಚಮಂಗ ಓ ದಾರು ಕುಡ್ ಕುಡ್ ಅಡ್ಡಾಡ್ತಿದಿ. ಆ ಯಾರು ಮರದಿ ಕಾಯ್ಬೇಕಂತ ಮಾಡಿದಿ ನೋಡಿ. ಎಷ್ಟು ಚಂದ ನಿಂದಿರ್ತಾನ ನೋಡ್ ಕುಡ್ದ.
ಮತ್ತೆ ನೋಡ್ರಿ ಫೋನ್. ಹಲೋ.
ಅಕ್ಕ, ನನ್ನ ಹುಡುಗಿ ನನ್ನ ಕೈ ಕೊಟ್ಟಾಳ, ನಾ ಸಾಯ್ಲಿಕ್ ಹೊಂಟಿನ್. ಲಾಸ್ಟ್ ಕಾಲ್ ನಿನಗೆ ಮಾಡಿನಕ್ಕ.
ಏ, ನನ್ನ ಹಾಟಿ ಹಾಕಿ ಯಾವಾಗ ಕೇಳ ಓಲೆ? ಯಾವನಿಗೆ ಗೊತ್ತದ? ಅವನಿಗಾರ ಫೋನ್ ಹಚ್ಚ, ನನಗ್ ಫೋನ್ ಹಚ್ಚ ಅಲ್ಲ. ಪೊಲೀಸರು ನನಗ್ ಕೇಳ್ತಾರ ಓಲೆ ನನ್ನ ಹಾಟಿಯ.
ನಂಗ ಹಚ್ಚಕ್ ಟೈಮ್ ಇಲ್ಲ ಅಕ್ಕ, ನಾ ಈಗ ಸಾಯ್ತೀನಿ.
ನಮ್ಮ ಯಜಮಾನ್ರು ನನಗ್ ಬೈತಾ ಇದಾರೆ, ಯಾವಾಗ್ಲೂ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡ್ಕೊಂಡ್ ಬಿದ್ದಿರ್ತೀಯಾ ಅಂತ. ಕಂಡೋರ್ ತರ ಕಣ್ಕಂಡ್ ಮನೆಗೆ ಹೋಗ್ಬಿಟ್ಟು ಬೆಂಕಿ ಹಚ್ಲ? ಅಷ್ಟೇ ಅರ್ಥ ಆಗಲ್ಲ.
ನನ್ಗೆ ಆರ್ ಸಿ ಬಿ ಮ್ಯಾಚ್ ಇದೆ, ನಾನು ಬರಲ್ಲ. ನಿಂಗೆ ಆರ್ ಸಿ ಬಿ ಇಂಪಾರ್ಟೆಂಟಾ, ನಾನು ಇಂಪಾರ್ಟೆಂಟಾ? ಏ ಕೋಳಿ ಪಿಳ್ಳೆ, ನನಗೆ ಆರ್ ಸಿ ಬಿನೇ ಇಂಪಾರ್ಟೆಂಟು. ಚಿಪ್ಪು ಗಿಪ್ಪು ಅಂದ್ರೆ ಚಿಂದಿ ಚಿತ್ರಾನ್ನ ಮಾಡ್ತೀನಿ, ಹುಷಾರ್.
ಆರ್ ಸಿ ಬಿ ಮ್ಯಾಚ್ ಗೆಲ್ಬೋದು, ಕಪ್ ಗೆಲ್ಲಕ್ಕಾಗಲ್ಲ.
ಆ ನಂಬಿಕೆ ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ. ಬ್ಯಾಟು ಬಾಲ್ ಇದೆ ಅಂತ ಫೀಲ್ಡ್ ಇಳಿದವರಲ್ಲ ನಾವು. ಹೊಡಿತೀವಿ ಅಂತ ಕಾನ್ಫಿಡೆನ್ಸ್ ಇರೋದಕ್ಕೆ ಫೀಲ್ಡ್ ಅಲ್ಲಿ. ಈ ಸಲ ಕಪ್ ನಮ್ದೆ.